ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಆತ್ಮೀಯ Kannada Astro Media ವೀಕ್ಷಕರಿಗೆ ಸಂತೋಷ್ ಭಟ್ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ಇವತ್ತೊಂದು ಅದ್ಭುತ ವಿಚಾರ. ವಿಶೇಷವಾಗಿ ಪ್ರಪಂಚದಲ್ಲಿ ನಿಮಗೆ ಗೊತ್ತಿದ್ದಂಗೆ ಸ್ತ್ರೀ ಶಕ್ತಿ ಅಂತಕ್ಕಂಥದ್ದು ಬಹಳ ವಿಶೇಷ. ಅದರಲ್ಲಿ ಹಲವಾರು ಜನ, ಅದರಲ್ಲೂ ಕೂಡ ನಾರ್ತ್ ಇಂಡಿಯನ್ ಜಾಸ್ತಿ ಕಾಳಿಯನ್ನು ಪೂಜೆ ಮಾಡ್ತಾರೆ. ನಮ್ಮ ಈ ಕಡೆಯೂ ಕೂಡ ನಮ್ಮ ಸೌತ್ ಕರ್ನಾಟಕದಲ್ಲಿ, ಅದರಲ್ಲೂ ಕೂಡ ದಕ್ಷಿಣ ಕನ್ನಡದಲ್ಲಿ ವಿಶೇಷವಾಗಿ ಈ ದುರ್ಗೆ ಕಾಳಿ ಪೂಜೆ ಮಾಡ್ತಕ್ಕಂಥದ್ದು ಬಹಳ ವಿಶೇಷ. ಏನಿದೆ ಅಂತಹ ಒಂದು ಶಕ್ತಿ ಅಂತ ಹೇಳಿದ್ರೆ, ಇಡೀ ಬ್ರಹ್ಮಾಂಡವನ್ನು, ಇಡೀ ನವಗ್ರಹಗಳನ್ನ ತನ್ನ ಕಾಲ ಬೆರಳಲ್ಲಿ ಹಿಡಿದು ಇಟ್ಕೊಂಡಿರ್ತಕ್ಕಂಥ ಮಹಾಮಾಯೆ ಮಹಾಕಾಳಿ. ಆ ಕಾಳಿಯ ಶಕ್ತಿ ಬಹಳ ಅದ್ಭುತವಾಗಿರ್ತಕ್ಕಂಥದ್ದು. ಕಾಳಿಯನ್ನು ನಾವು ಭದ್ರಕಾಳಿ ಅಂತ ಹೇಳಿ ಆರಾಧನೆ ಮಾಡ್ತಾರೆ ತಾಂತ್ರಿಕರು, ಸೌಮ್ಯ ಕಾಳಿ ಆರಾಧನೆ ಮಾಡ್ತಾರೆ, ಸ್ಮಶಾನ ಕಾಳಿ ಆರಾಧನೆಯನ್ನು ಮಾಡ್ತಾರೆ, ಅತಿ ಗುಹ್ಯಾಂತರ ಕಾಳಿ ಅಂತ ಹೇಳಿ ಆರಾಧನೆ ಮಾಡ್ತಾಳೆ, ಪಾತಾಳ ಕಾಳಿ ಅಂತ ಆರಾಧನೆ ಮಾಡ್ತಾರೆ. ಈ ಥರ ನಾನಾ ಹೆಸರುಗಳಿಂದ ಕಾಳಿಯನ್ನು ಆರಾಧನೆ ಮಾಡ್ತಾಳೆ. ಆದರೆ ಕಾಳಿ ಅಂತಕ್ಕಂಥದ್ದು ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಅಂತಹ ಕಾಳಿಯ ಕುರಿತಾಗಿರ್ತಕ್ಕಂಥ ಈ ಒಂದು ಅದ್ಭುತ ವಿಚಾರದಲ್ಲಿ ಶತ್ರುಗಳನ್ನ ಬಹಳ ಸೌಮ್ಯ ರೀತಿಯಲ್ಲಿ ಯಾವ ರೀತಿಯಲ್ಲಿ ನಮ್ಮ ಒಂದು ಕಂಟ್ರೋಲ್ಗೆ ತಗೊಳ್ಳುವಂಥದ್ದು ಅಥವಾ ಶತ್ರುಗಳನ್ನ ಯಾವ ರೀತಿಯಲ್ಲಿ ಬಂಧಿಸಿಡ್ಬೋದು ಅಂತಕ್ಕಂಥ ಒಂದು ವಿಶೇಷ ಒಂದು ಎಪಿಸೋಡ್ ಇದಾಗಿರುತ್ತೆ. ಕಾಳಿಯ ಒಂದು ವಿಚಾರದಲ್ಲಿ ಏನಪ್ಪ ಅಂತ ಹೇಳಿದ್ರೆ, ನೋಡಿ, ಆ ದೇವಿಯನ್ನು ಭಕ್ತಿಯಿಂದ ನಾವು ಪೂಜೆ ಮಾಡಿದ್ರೆ, ಆರಾಧನೆಯನ್ನು ಮಾಡಿದ್ರೆ, ಆ ದೇವಿಗೆ ಬೇಕಾಗಿರ್ತಕ್ಕಂಥ ನೈವೇದ್ಯವನ್ನು ಅರ್ಪಿಸಿ, ಅದರಲ್ಲಿ ಎರಡು ಟೈಪ್ ಬರುತ್ತೆ, ಒಂದು ಸಾತ್ವಿಕ, ಇನ್ನೊಂದು ತಾಮಸಿಕ. ಆ ಥರ ಒಂದು ವಿಚಾರದಲ್ಲಿ ಸಾತ್ವಿಕ ಆಹಾರಗಳನ್ನು ಕೂಡ ಕೊಡ್ಬೋದು. ಈ ಕಡೆ ಈ ಥರ ಆಹಾರಗಳನ್ನು ಕೊಟ್ಟು ಒಂದು ವಿಶೇಷವಾಗಿರ್ತಕ್ಕಂಥ ಪೂಜೆ, ಆರಾಧನೆ, ಹೋಮ, ಜಪ ಮತ್ತು ಸಿದ್ಧಿ, ಎಕ್ಸ್ಟ್ರೀಮ್ ಲೆವೆಲಲ್ಲಿ ಇರ್ತಕ್ಕಂಥದ್ದು ಸಿದ್ಧಿ, ಇಂಥದ್ದನ್ನೆಲ್ಲ ಮಾಡಿ ಆ ದೇವಿಯನ್ನು ತೃಪ್ತಿಗೊಳಿಸ್ಬೋದು. ಕಾಳಿಯ ಬಗ್ಗೆ ನಿಮಗೆ ವಿಚಾರ ನಾನು ಜಾಸ್ತಿಯಾಗಿ ಹೇಳಬೇಕಂತಿಲ್ಲ. ಪಾರ್ವತಿಯ ಎಕ್ಸ್ಟ್ರೀಮ್ ಲೆವೆಲಲ್ಲಿ ಇರ್ತಕ್ಕಂಥ ಎನರ್ಜಿನೇ ಮಹಾಕಾಳಿ. ಆ ಕಾಳಿ ಪ್ರಪ್ರಥಮ ಬಾರಿಗೆ ರಾವಣ ಆ ಪಾರ್ವತಿಯನ್ನು ಕರ್ಕೊಂಡು ಹೋಗಬೇಕಾದ್ರೆ, ನೀನು ನನ್ನ ಹೆಂಡತಿ ಆಗು ಬಾ ಅಂಥೇಳಿ ಕರ್ಕೊಂಡು ಹೋಗಬೇಕಾದ್ರೆ ಒಂದು ಕ್ಷಣ ಅವನು ಆ ಕೈಯನ್ನು ಹಿಡಿದು ಎಳೆಯೋಕ್ಕಾಗಲ್ಲ. ಆವಾಗ ಹಿಂದೆ ತಿರುಗಿ ನೋಡಿದಾಗ ಆ ಪಾರ್ವತಿಯೇ ಭದ್ರಕಾಳಿಯ ಅವತಾರದಲ್ಲಿ ನಿಂತಿರ್ತಾಳೆ. ಅದನ್ನು ನೋಡಿ ಬೆಚ್ಚಿ ಬೀಳ್ತಾನೆ ರಾವಣ. ಇನ್ನು ಹಲವಾರು ಘಟನೆಗಳಲ್ಲಿ, ಪುರಾಣ ಕಥೆಗಳಲ್ಲಿ, ವಿಷ್ಣು ಪುರಾಣ ಇರ್ಬೋದು, ಶಿವಪುರಾಣ ಇರ್ಬೋದು, ಪ್ರತಿಯೊಂದು ಪುರಾಣಗಳಲ್ಲೂ ಕೂಡ ಕಾಳಿ ಅಂತಕ್ಕಂಥವಳು ವಿಶೇಷವಾಗಿ ಬಹಳ ಎಕ್ಸ್ಟ್ರೀಮ್ ಲೆವೆಲಲ್ಲಿ ಚಂಡ ಮುಂಡ ವಧೆಯನ್ನು ಮಾಡಿ, ಬಹಳಷ್ಟು ರಾಕ್ಷಸರ ವಧೆಗಳನ್ನ ಮಾಡಿ ಸಜ್ಜನರಿಗೆ ಒಳ್ಳೆಯ ಒಂದು ಆ ಒಂದು ಭಕ್ತಿಯಿಂದ ಹೋಗ್ತಕ್ಕಂಥವ್ರಿಗೆ ಒಳ್ಳೆಯ ಒಂದು ಪ್ರಸಾದವನ್ನು, ಶೀಘ್ರ ಪ್ರಸಾದವನ್ನು ದಯಪಾಲಿಸುವಂಥ ಒಂದು ಅದ್ಭುತ ದೇವಿ. ಇಂತಹ ಒಂದು ಕಾಳಿಯ ಒಂದು ಸಾಧನೆ ಸಿದ್ಧಿಯನ್ನು ನಾನಿವತ್ತು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಈ ಒಂದು ಕಾಳಿಯ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಆರಾಧನೆಯನ್ನು ಮಾಡಿದ್ರೆ ಇವತ್ತಿನ ದಿವಸ ಬಹಳ ಒಂದು ನೆಮ್ಮದಿಯಿಂದ ಆರಾಮಾಗಿ ಜೀವನ ಮಾಡ್ಬೋದು. ಯಾಕಂದರೆ ನೋಡಿ, ಪ್ರಪಂಚದಲ್ಲಿ ನಮಗೆ ಗೊತ್ತಿಲ್ಲದಂಗೆ ಒಳಶತ್ರುಗಳು ಇರ್ತಾರೆ, ಹೊರಶತ್ರುಗಳು ಇರ್ತಾರೆ. ಒಳಶತ್ರುಗಳು ಅಂತ ಹೇಳಿದ್ರೆ ನಿಮ್ಮನ್ನು ಹೊಗಳ್ತಾ ನಿಮ್ಮ ಬಂಧುಗಳಾಗೇ ಇದ್ದು ನಿಮ್ಮನ್ನು ಹಾಳು ಮಾಡ್ತಕ್ಕಂಥವ್ರು ಒಳಶತ್ರುಗಳು. ಇನ್ನು ಹೊರಶತ್ರುಗಳು ಅಂತ ಹೇಳಿದ್ರೆ ನಿಮ್ಮಲ್ಲಿ ಏನೋ ಒಂದು ತಗೊಂಡು ನಿಮ್ಮ ವೈರತ್ವವನ್ನು ಕಟ್ಕೊಂಡು ನಿಮಗೆ ಅದನ್ನು ಮರುಪಾವತಿ ಮಾಡ್ದೇನೆ ಅಥವಾ ಏನು ಇದು ಮಾಡ್ದೇನೆ ಯಾವುದೋ ಒಂದು ವಿಚಾರಕ್ಕೆ ಒಂದು ಕ್ಲಾಶ್ ಬಂದು ಅಥವಾ ನಿಮ್ಮ ಬಗ್ಗೆ ತುಂಬ ಒಂದು ಒಂಥರ ಜಲಸಿಯಿಂದ ನಿಮ್ಮ ಮೇಲೆ ಮಾಡ್ತಕ್ಕಂಥ ಒಂದು ಪ್ರಯೋಗ ಇರ್ಬೋದು, ಅಥವಾ ನಿಮ್ಮ ಮೇಲೆ ಒಂದು ಹಗೆಯನ್ನು ಸಾಧಿಸುವಂಥ ರೀತಿ ಇರ್ಬೋದು. ಇದನ್ನೆಲ್ಲ ನೋಡಿದ್ರೆ ಈ ಹೊರಗಿನ ಶತ್ರುಗಳ ವಿಚಾರ ನಮಗೆ ಗೊತ್ತಾಗುತ್ತೆ. ಈ ಒಳಶತ್ರುಗಳು, ಹೊರಶತ್ರುಗಳು ಅಷ್ಟೇ ಅಲ್ಲದೇ ಇನ್ನು ನಮಗೆ ಶತ್ರುಗಳು ಅಂತ ಹೇಳಿದ್ರೆ ಈ ಭೂತ ಪ್ರೇತಗಳಿರ್ಬೋದು ಅಥವಾ ಕೆಲವು ದುಷ್ಟಶಕ್ತಿಗಳಿರ್ಬೋದು. ಇವೆಲ್ಲವೂ ಕೂಡ ನಮಗೆ ಅಗೋಚರವಾಗಿರ್ತಕ್ಕಂಥ ಶತ್ರುಗಳಾಗಿ ಈ ಪ್ರಪಂಚದಲ್ಲಿ ಕಾಣಿಸ್ಕೊಳ್ತಾರೆ. ಇದನ್ನೆಲ್ಲ ನಾವು ಧೈರ್ಯವಾಗಿ ದೈವಿಕ ಶಕ್ತಿಯಿಂದ ಸಾತ್ವಿಕ ರೀತಿಯಲ್ಲಿ ನಾವು ಅದನ್ನು ಪರಿಹಾರ ಮಾಡ್ತಾ ಬಂದರೆ ನಮಗೆ ವಿಶೇಷವಾಗಿರ್ತಕ್ಕಂಥ ಒಂದು ಅನುಕೂಲ ಆಗತ್ತೆ. ಹೀಗಿರಬೇಕಾದ್ರೆ ಈ ಒಂದು ಸೌಮ್ಯ ಕಾಳಿಯ ಒಂದು ವಿಶೇಷತೆ ಏನು ಅಂದರೆ, ನೀವು ಈ ಒಂದು ಪಿಕ್ಚರಲ್ಲಿ ನೋಡ್ತಾ ಇರ್ಬೋದು, ಆ ಒಂದು ವೈರಿಗಳ ಒಂದು ರುಂಡವನ್ನು ಮಾಲೆಯಾಗಿ ಪೋಣಿಸ್ತಾ ಇದ್ದಾಳೆ. ಆ ಒಂದು ಪಿಕ್ಚರನ್ನು ನೀವು ನೋಡ್ತಾ ಇದ್ದೀರಾ. ಅಂದರೆ ಆ ಒಂದು ರೇಂಜಲ್ಲಿ ಶತ್ರುಗಳನ್ನು ಬಂಧಿಸ್ತಾಳೆ. ಅಂದರೆ ಆ ದಾರ ಸೂಜಿಯಲ್ಲಿ ಹೆಂಗೆ ತಲೆಯನ್ನು ಪೋಣಿಸ್ತಾ ಇದ್ದಾಳೋ ಅದೇ ಥರ ಶತ್ರುಗಳನ್ನ ಬಂಧಿಸ್ತಾಳೆ ಅಂತಕ್ಕಂಥ ವಿಚಾರ. ಇದರ ಸಿದ್ಧಿ ಹೇಗೆ, ಸಾಧನೆ ಹೇಗೆ, ಯಾವ ರೀತಿಯಲ್ಲಿ ನಾವು ಸರಳವಾಗಿ ಮಾಡ್ಕೋಬೋದು ಗುರುಗಳೇ ಅಂತ ಕೇಳಿದಾಗ, ಈ ಸೌಮ್ಯ ಕಾಳಿ ಸಾಧನೆಯನ್ನು ಮಾಡಬೇಕಾದ್ರೆ ಯಾವುದಾದ್ರೂ ಒಂದು ಅಷ್ಟಮಿ ಅಥವಾ ಅಮಾವಾಸ್ಯೆ ದಿನ ಆಗಿರಬೇಕು. ಸಂಜೆ ಹೊತ್ತು ಇದನ್ನು ಮಾಡ್ತಕ್ಕಂಥ ಒಂದು ವಿಧಾನ ನಿಮಗೆ ಬಹಳ ಸಿಂಪಲ್ಲಾಗಿ ಸರಳವಾಗಿ ಇರ್ತಕ್ಕಂಥ ಅದ್ಭುತ ಒಂದು ವಿಧಾನ ಇದು. ನೋಡಿ, ಏನು ಮಾಡಬೇಕು ಅಂತ ಹೇಳಿದ್ರೆ, ಒಂದು ಕಪ್ಪಲ್ಲಿ ಸ್ವಲ್ಪ ರಕ್ತಚಂದನವನ್ನು ಪೇಸ್ಟ್ ಮಾಡಿ ಇಟ್ಕೋಬೇಕು.
ಒಂದು 9 ಲಿಂಬೆಹಣ್ಣುಗಳು ಅಥವಾ 18 ಲಿಂಬೆಹಣ್ಣುಗಳು ಅಥವಾ 54, 108 ಈ ರೀತಿ ಲಿಂಬೆಹಣ್ಣುಗಳನ್ನ ತೆಗೆದಿಟ್ಕೋಬೇಕು. ತೆಗೆದಿಟ್ಕೊಂಬಿಟ್ಟು ಏನು ಮಾಡಬೇಕು ಅಂತ ಹೇಳಿದ್ರೆ, ನೋಡಿ, ಇದನ್ನು ಚೆನ್ನಾಗಿ ನೀವು ಅಬ್ಸರ್ವ್ ಮಾಡಬೇಕು. ನಾನು ಹೇಳುವಂಥ ರೀತಿಯಲ್ಲಿ ನೀವು ಮಾಡಿದ್ದೇ ಆದರೆ ನಿಮಗೆ ಒಂದು ವಿಶೇಷವಾಗಿರ್ತಕ್ಕಂಥ ಫಲ ಸಿಗುತ್ತೆ. ನಾನು ಸುಮ್ಮನೆ ಏನೋ ಒಂದು ಬೇರೆ ಒಂದು ಯೂಟ್ಯೂಬ್ ಚಾನಲ್ಗಳ ಥರ ಏನೋ ಒಂದು ಹೇಳ್ಬಿಡೋದು, ನಿಮಗೆ ಒಂದು ಅದನ್ನು ಮಿಸ್ಗೈಡ್ ಮಾಡಿಬಿಡೋದು, ಆ ಥರ ವಿಚಾರ ನಂದಲ್ಲ. ಇದನ್ನು ಮಾಡಿದವ್ರಿಗೆ ಹಲವಾರು ಜನಗಳಿಗೆ ಅನುಕೂಲ ಆಗಿದೆ, ರಿಸಲ್ಟ್ ಸಿಕ್ಕಿದೆ. ತಂತ್ರಸಾರ ಓಲೆ ಗ್ರಂಥದಲ್ಲಿ ಬರೆದಿರ್ತಕ್ಕಂಥ ಅದ್ಭುತ ಸಾಧನೆ ಇದು. ಈ ಒಂದು ಸಾಧನೆಯನ್ನು ಮಾಡಬೇಕಾದ್ರೆ ಏನು ಮಾಡಬೇಕು, ಒಂದು ಲಿಂಬೆಹಣ್ಣನ್ನು ನೀವು ಚೆನ್ನಾಗಿ ಅರಿಶಿಣದ ನೀರಲ್ಲಿ ತೊಳೆದು ಇಟ್ಕೊಳ್ಳಿ. ಇನ್ನೊಂದು ಕಡೆ ಒಂದು ಬಟ್ಲಲ್ಲಿ ರಕ್ತ ಚಂದನವನ್ನು ಪೇಸ್ಟ್ ಮಾಡಿ ಇಟ್ಕೊಳ್ಳಿ. ಒಂದು ಕಪ್ಪು ಪೆನ್ನನ್ನು ಅಥವಾ ಮಸಿಯನ್ನು ತಗೊಳ್ಳಿ. ತಗೊಂಡು ದಕ್ಷಿಣ ದಿಕ್ಕಿಗೆ ಮುಖ ಮಾಡಿ ಕೂತ್ಕೊಳ್ಳಿ. ದಕ್ಷಿಣ ದಿಕ್ಕಿಗೆ ಒಂದು ಮಣೆ ಆಗಲಿ, ದರ್ಬಾಸನ ಆಗಲಿ, ಚಾಪೆ ಆಗಲಿ ಹಾಕ್ಕೊಂಡು ದಕ್ಷಿಣಕ್ಕೆ ಫೇಸ್ ಮಾಡಿ ಕೂತ್ಕೋಬೇಕು. ನಿಮ್ಮ ಮುಂದೆ ಒಂದು ತಟ್ಟೆಯಲ್ಲಿ ಲಿಂಬೆಹಣ್ಣಿರಬೇಕು, ಒಂದು ಬಟ್ಲಲ್ಲಿ ರಕ್ತಚಂದನದ ಪೇಸ್ಟ್ ಇರಬೇಕು, ಒಂದು ಕಪ್ಪು ಪೆನ್ ಇರಬೇಕು. ಇಷ್ಟೇ ನಮ್ಗೆ ಬೇಕಾಗಿರುವಂಥದ್ದು. ಮಾಮೂಲಿಯಾಗಿ ನನ್ನ ಒಂದು ಶಿಷ್ಯರಾಗಿದ್ದರೆ ಅಥವಾ ನನ್ನ ಒಂದು ನನ್ನನ್ನು ಫಾಲೋ ಮಾಡೋರಾಗಿದ್ದರೆ ನಿಮಗೆಲ್ಲರಿಗೂ ಕೂಡ ಜಪಮಾಲೆ ಅಂತಕ್ಕಂಥದ್ದು ಇದ್ದೇ ಇರುತ್ತೆ. ಸೊ ಆ ಜಪಮಾಲೆಯನ್ನು ಫಸ್ಟು ನೀರಲ್ಲಿ ಚೆನ್ನಾಗಿ ಒರೆಸ್ಕೊಂಡು ಆ ಕಾಳಿಯನ್ನು ಚೆನ್ನಾಗಿ ಪ್ರಾರ್ಥನೆ ಮಾಡ್ಕೊಳ್ತಾ ಮೂಲ ಮಂತ್ರದಿಂದ ಸೌಮ್ಯ ಕಾಳಿ ಜಪವನ್ನು ಮಾಡ್ತಾ ಅದನ್ನು ನಾವು ಈ ಶತ್ರುಗಳನ್ನ ಬಂಧಿಸುವಂಥದ್ದು. ಕ್ರಮ ಹೇಳ್ತೀನಿ, ಕರೆಕ್ಟಾಗಿ ನೋಡ್ಕೊಳ್ಳಿ. ಈ ಥರ ಕ್ರಮ ನೀವು ಕರೆಕ್ಟಾಗಿ ಮಾಡಿದ್ದೇ ಆದರೆ ನಿಮಗೆ 108 ದಿನಗಳಲ್ಲಿ ಪ್ರತಿಯೊಬ್ಬ ಶತ್ರುನೂ ಬಂಧಿಸ್ತಾ ಬರ್ತಾನೆ. ಕರೆಕ್ಟಾಗಿ ಸಾಧನೆಯನ್ನು ಮಾಡಬೇಕು. ತುಂಬ ಈಸಿ ಇಲ್ಲ, ಮತ್ತು ತುಂಬ ಕಷ್ಟನೂ ಇಲ್ಲ, ನೀವು ಮಾಡೋ ಥರನೇ ಇದೆ. ಯಾರೋ ಒಬ್ಬರು ಬೆಳಿಗ್ಗೆ ಫೋನ್ ಮಾಡಿದರು, ಗುರುಗಳೇ ನೀವು ಹೇಳಿದ್ರಿ ನನಗೆ ಆ ಕಾಲದಲ್ಲಿ ಏನೋ ಒಂದು ಪರಿಹಾರಕ್ಕೆ ಅಂತ ಹೇಳ್ಬಿಟ್ಟು ಆ ದೂರದೊಂದು ನದಿ ಹೇಳಿದ್ದೀರಾ, ಅಷ್ಟು ದೂರ ಹೋಗೋಕ್ಕಾಗಲ್ಲ ಗುರುಗಳೇ, ಏನು ಮಾಡೋದು, ಇಲ್ಲೇ ಯಾವ್ದಾದ್ರು ಶಾರ್ಟ್ ಕಟ್ ಇದ್ದರೆ ಹೇಳಿ ಅಂತ. ಅಂದರೆ ನಾನು ಹೇಳಿದೆ, ನೋಡಿ ಅದಕ್ಕೆ ಸಂಗಮ ಆಗ್ತಕ್ಕಂಥ ಜಾಗಗಳಿಗೆ ಹೋಗಿ ಸ್ನಾನ ಮಾಡಿ. ಡೈರೆಕ್ಟಾಗಿ ನಿಮ್ಗೆ ನದಿ ಹೋಗೋಕ್ಕಾಗದೇ ಇದ್ರೆ ಸಂಗಮದಲ್ಲಾದರೂ ಸ್ನಾನ ಮಾಡ್ಬೋದು. ಅದಕ್ಕೆ ನೀವು ಇದು ಬೇಡವೇ ಬೇಡ ಕಾನ್ಸೆಪ್ಟು, ಬೇರೆ ಏನಾದರೂ ಪರಿಹಾರ ಹೇಳಿ ಗುರುಗಳೇ ಅಂದರೆ ಅದು ನನ್ನ ಹತ್ರ ಇಲ್ಲ, ಸೊ ಇದನ್ನು ನೀವು ಮಾಡಿ ಅಂತ ಹೇಳಿದೆ. ಹೀಗೆ ಶಾರ್ಟ್ಕಟ್ಟನ್ನು ಹುಡ್ಕೋದಂಥದ್ದಲ್ಲ, ಸರಿಯಾದ ಕ್ರಮದಲ್ಲಿ ಮಾಡಿದಾಗ ಮಾತ್ರನೇ ಆ ಶತ್ರುಗಳ ಬಂಧನ ಆಗುತ್ತೆ. ಹೇಗೆ ಮಾಡ್ಕೊಳ್ಳೋದು ಅಂದರೆ, ಒಂದು ಲಿಂಬೆಹಣ್ಣನ್ನು ಫಸ್ಟು ಕೈಯಲ್ಲಿ ಇಟ್ಕೊಳ್ಳಿ, ಎಡಗೈಯಲ್ಲಿ ಇಟ್ಕೊಂಡು ಬಲಗೈಯಲ್ಲಿ ಆ ಶತ್ರುವಿನ ಹೆಸರನ್ನು ಬರೀರಿ. ಹೆಸರನ್ನು ಬರೆದ್ಬಿಟ್ಟು ಒಂದು ಎಡಗೈಯಲ್ಲಿ ಲಿಂಬೆಹಣ್ಣು ಇಟ್ಕೊಂಡಿರ್ತೀರ, ಬಲಗೈ ಜಪಮಾಲೆಯನ್ನು ತಗೊಳ್ಳಿ. 108 ಮಾಲೆ ಇರ್ತಕ್ಕಂಥ ಜಪಮಾಲೆ ತಗೊಂಡು ಸೌಮ್ಯಕಾಳಿ ಮಂತ್ರ ಏನು ಬರುತ್ತೆ ಅಂದರೆ, ಮಹಾರೌದ್ರೆ ಸೌಮ್ಯಕಾಳಿ ಐಂ ಬಂ ಶ್ರೀಂ ಕ್ಲೀಂ ದುಂ ಕಾಂ ಮಹಾಕಾಳಿ ಭದ್ರಕಾಳಿ ಸೌಮ್ಯಕಾಳಿಯೇ ಮಮ ಶತ್ರುಂ ಬಂದಯ ಬಂದಯ ಸ್ವಾಹ. ಈ ಮಂತ್ರವನ್ನು ನೀವು ಕರೆಕ್ಟಾಗಿ ಒಂದು ಪೇಪರಲ್ಲಿ ಬರೆದಿಟ್ಕೊಳ್ಳಿ. ಆ ಮಂತ್ರವನ್ನು 108 ಮಾಲೆ ಆಗ್ತಾ ಇದ್ದಂಗೆ ಈ ಲಿಂಬೆಹಣ್ಣನ್ನು ಕೈ ಬಿಟ್ಬಿಟ್ಟು ರಕ್ತಚಂದನವನ್ನು ಅದಕ್ಕೆ 5 ಕಡೆ ಹಚ್ಚಿ, ಅಂದರೆ ಏನು ಹೆಸರು ಬರೆದಿರ್ತೀರ ಅದರ 5 ಕಡೆ ರಕ್ತಚಂದನವನ್ನು ಹಚ್ಚಿಬಿಟ್ಟು ನಿಮಗೆ 3 ಸಲ ರೈಟು 3 ಸಲ ಲೆಫ್ಟು ತೆಗೆದು ಇಟ್ಕೊಳ್ಳಿ. ಇದೇ ಥರ ನಿಮಗೆ ಎಷ್ಟು ಜನ ಶತ್ರುಗಳು, ಒಳಶತ್ರುಗಳು ಅಥವಾ ಹೊರಶತ್ರುಗಳು ಯಾರಿದ್ದಾರೋ ಅವ್ರದ್ದೆಲ್ಲ ಬರೆದು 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 ತಟ್ಟೆಲಿ ಇಟ್ಕೊಳ್ಳಿ. ಇಟ್ಕೊಂಡು ಏನು ಮಾಡಬೇಕು ಅಂತ ಹೇಳಿದ್ರೆ, ಸೂಜಿ ದಾರವನ್ನು ತಗೊಂಡು ಅದನ್ನು ಪೋಣಿಸ್ಕೊಳ್ಳಿ, ಮಾಲೆಯನ್ನಾಗಿ ಮಾಡಿ. ಮಾಲೆಯನ್ನಾಗಿ ಮಾಡಿಬಿಟ್ಟು ನೀವು ತುಂಬ ದೂರ ಕಷ್ಟಪಡಬೇಕು ಅಂತಿಲ್ಲ, ತುಂಬ ರಾತ್ರಿ ಆಗಿದ್ದರೆ ಅಕಸ್ಮಾತು ನಾನು ಹೇಳೋದು ನಿಮಗೆ, ಚೆನ್ನಾಗಿ ಪ್ರಾರ್ಥನೆ ಮಾಡಿಕೊಂಡು ಒಂದು ಕವರಲ್ಲಿ ಹಾಕಿಟ್ಕೊಳ್ಳಿ. ಬೆಳಗ್ಗೆ ತೊಗೊಂಡೋಗಿ ಒಂದು ದೇವಿ ದೇವಸ್ಥಾನದಲ್ಲಿ ಹಾಕಿ, ಅಥವಾ ನೀವು ಸಾಯಂಕಾಲನೇ ಶುರು ಮಾಡಿದ್ರೆ ಬೇಗನೆ ಮುಗಿದೋಗುತ್ತೆ. ಅದನ್ನು ತೊಗೊಂಡೋಗ್ಬಿಟ್ಟು ದೇವಿ ದೇವಸ್ಥಾನದಲ್ಲಿ ಬೇಕಾದ್ರೂ ಹಾಕ್ಬೋದು, ಅಥವಾ ದೇವಸ್ಥಾನದ ಹೊರಗಡೆ ಇರ್ತಕ್ಕಂಥ ಆ ತ್ರಿಶೂಲಕ್ಕೆ ಕೂಡ ಅದನ್ನು ಸಿಗಿಸ್ಬೋದು. ಸೊ ಇದನ್ನು ನೀವು ಮಾಡಬೇಕಾಗತ್ತೆ. ಮಾಡ್ತಾ ಒಂದು ಅಮಾವಾಸ್ಯೆ, 2 ಅಮಾವಾಸ್ಯೆ, 3 ಅಮಾವಾಸ್ಯೆ ಹೀಗೆ ನೀವು ಮಾಡ್ತಾ ಹೋದರೆ ನಿಮಗೆ ಶತ್ರುಗಳು ಯಾವ ರೀತಿ ನಿಮ್ಮ ಕಂಟ್ರೋಲ್ಗೆ ಬರ್ತಾರೆ, ಯಾವ ರೀತಿ ಬಂಧನ ಆಗುತ್ತೆ, ಯಾವ ರೀತಿ ಅವ್ರಿಗೆ ಎಫೆಕ್ಟ್ ಆಗುತ್ತೆ ಅಂತಕ್ಕಂಥ ವಿಚಾರ ನಿಮಗೆ ಗೊತ್ತಾಗುತ್ತೆ. ಸೊ ಆ ಒಂದು ಪ್ರೋಸೆಸ್ನೆಲ್ಲ ನೋಡಿಕೊಂಡು ನೀವು ಕರೆಕ್ಟಾಗಿ ಆ ದೇವಿ ಮಹಾಕಾಳಿಗೆ ನಿಮ್ಮ ಕೈಲಿ ಯಥಾಶಕ್ತಿ ಎಷ್ಟಾಗುತ್ತೋ ಅಷ್ಟು ಸೇವೆ, ಅಂದರೆ ಒಂದು ಸೀರೆನೋ ಬಳೆನೋ ಕೊಡುವಂಥದ್ದು, ಅಥವಾ ಒಂದು ಹೋಮವನ್ನು ಮಾಡಿಸ್ತಕ್ಕಂಥದ್ದು, ಅಥವಾ ಒಂದು ಒಳ್ಳೆಯ ಒಂದು ಆರಾಧನೆಯನ್ನು ಮಾಡೋದು, ಅಥವಾ ಒಳ್ಳೆಯ ಒಂದು ದೇವಿ ಕ್ಷೇತ್ರಕ್ಕೆ ಹೋಗಿ ಅಟ್ಲೀಸ್ಟ್ ನಿಮ್ಮ ಹೆಸರಲ್ಲಿ ಒಂದು ಕುಂಕುಮಾರ್ಚನೆ ಆದರೂ ಮಾಡಿಸ್ಕೊಳ್ಳಿ. ಆ ಮಾಡಿಸೋದ್ರಿಂದ ಏನಾಗುತ್ತೆ ಅಂದರೆ ನಿಮಗೆ ಒಳ್ಳೆಯ ಒಂದು ಅಭಿವೃದ್ಧಿ ಆಗುತ್ತೆ, ಅನುಕೂಲ ಆಗುತ್ತೆ. ಮತ್ತು ಈ ರೀತಿಯಾಗಿರ್ತಕ್ಕಂಥ ಒಂದು ಪರಿಹಾರ ಬಹಳ ಸುಲಭವಾಗಿದೆ, ನೀವು ಆರಾಮಾಗಿ ಮಾಡ್ಕೋಬೋದು. ಈ ವಿಡಿಯೋ ಏನಾದರೂ ನಿಮಗೆ ಸ್ವಲ್ಪ ಈ ಮಂತ್ರಗಳು ನಿಮಗೆ ಹೇಳಿದ್ದು ಒಂಚೂರು ಗೊತ್ತಾಗಿಲ್ಲ ಅಂದರೆ ಮತ್ತೆ ರಿಪೀಟ್ ಮಾಡಿ ಹಾಕ್ಕೊಂಡು ಕರೆಕ್ಟಾಗಿ ಬರ್ಕೊಳ್ಳಿ. ಮತ್ತು ಈ ಒಂದು ವಿಶೇಷವಾಗಿರ್ತಕ್ಕಂಥ ವಿಧಾನವನ್ನು ಮಾಡಿ ನೋಡಿ, ನಿಮಗೆ ಆ ಮಹಾಕಾಳಿ ಚೆನ್ನಾಗಿ ಅನುಕೂಲವನ್ನು ಮಾಡಿಕೊಡ್ತಾಳೆ. ಜಯಂತಿ ಮಂಗಲ ಕಾಳಿ ಭದ್ರಕಾಳಿ ಕಪಾಲಿನಿ ದುರ್ಗಾ ಕ್ಷಮಾ ಶಿವಾದಾತಿ ಸ್ವಾಹ ಸ್ವಾಹ ನಮಸ್ತೆ. ಜಯತ್ವಂ ದೇವಿ ಚಾಮುಂಡೆ ಜಯ ಭೂತಾರ್ತಿ ಹಾರಿಣಿ ಜಯ ಸರ್ವಗತೆ ದೇವಿ ಮಹಾಕಾಳಿ ನಮಸ್ತೆ.